ಆರ್ ಎಸ್ ಎಸ್ ಅವರು ಅವ್ರ ದ್ವೇಷಪೂರಿತ ಐಡಿಯಾಲಜಿನ ಮಕ್ಕಳಿಗೂ ಸಹ ಯುವ ಜನಕ್ಕೂ ಸಹ ಅದನ್ನು ಹಬ್ಬಿಸ್ತಾ ಇದ್ದಾರೆ. ಸೊ ಜುಲೈಯಲ್ಲಿ ಟೂ ತೌಸಂಡ್ ತರ್ಟೀನಲ್ಲಿ ಜಗದೀಶ್ ಶೆಟ್ಟರ್ ಅವರು ತಂದಿರೋ ಸರ್ಕ್ಯುಲರ್ ಇತ್ತು, ಆದರೂ ಸಹ ಅದನ್ನು ಅನ್ವಯಿಸಿಲ್ಲ. ಸೊ ಇರೋ ಸರ್ಕ್ಯುಲರ್ನ ಬಳಸದೇ ಇರೋಂಥ ಸರ್ಕಾರ ಈ ಹೊಸ ಒಂದು ಜಿಯೋ ತಂದು ಏನು ಪ್ರಯೋಜನ ಆಯಿತು? ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿದ್ರೆ ನೋಡೋರು ಯಾರು? ಯಾರ ಕಣ್ಗೂ ಕಾಣಿಸೋದಿಲ್ಲ. ಅದೇ ಸರ್ಕಾರದ ಉದ್ದೇಶ, ಪ್ರತಿಭಟನೆ ಮಾಡಿದ್ರೆ ಯಾರ ಕಣ್ಗೂ ಕಾಣಿಸ್ಬಾರ್ದು ಅಂತ. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ವಿನಯ್ ಶ್ರೀನಿವಾಸ್ ಅಂತ, ಅಡ್ವೊಕೇಟ್, ಬೆಂಗಳೂರಿನಿಂದ. ಇತ್ತೀಚೆಗೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಸರ್ಕಾರ ಸಾರ್ವಜನಿಕ ಜಾಗದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೆ ತಂದಿರೋ ಒಂದು ಗೌರ್ಮೆಂಟ್ ಆರ್ಡರ್ಗೆ ಸ್ಟೇ ತೊಗೊಂಡು ಬಂದಿದೆ. ಜಸ್ಟಿಸ್ ನಾಗಪ್ರಸನ್ನ ಅವರು ಸ್ಟೇ ತಂದಿದ್ದಾರೆ. ಅಕ್ಟೋಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಸರ್ಕಾರ ಒಂದು ಗೌರ್ಮೆಂಟ್ ಆರ್ಡರ್ ತೊಗೊಂಡು ಬಂತು. ಆ ಆರ್ಡರ್ ಪ್ರಕಾರ ಯಾವುದೇ ಸಂಘ ಸಂಸ್ಥೆಗಳು, ಖಾಸಗಿ ವ್ಯಕ್ತಿಗಳು ಒಂದು ಸರ್ಕಾರಿ ಜಾಗದಲ್ಲಿ ಏನಾದರೂ ಕಾರ್ಯಕ್ರಮ ಮಾಡಂಗಿದ್ರೆ, ಸರ್ಕಾರಿ ಜಾಗ ಅಂತ ಹೇಳಿದರೆ ಅವರು ರಸ್ತೆ, ಕೆರೆ, ಕೆರೆ ಸೈಡು, ಶಾಲೆ, ಕಾಲೇಜು ಅಥವಾ ಸರ್ಕಾರದ ಮ್ಯಾನೇಜ್ಮೆಂಟಲ್ಲಿ ಇರೋಂಥ ಯಾವುದೇ ಒಂದು ಇಮೂವಬಲ್ ಪ್ರಾಪರ್ಟಿ, ಈ ಥರ ಒಂದು ಪ್ರಾಪರ್ಟಿಲಿ ನೀವೇನಾದರೂ ಚಟುವಟಿಕೆ ಮಾಡಬೇಕಿದ್ರೆ ನೀವು ಮೂರು ದಿವಸದ ಹಿಂದೆಯೇ ಸಂಬಂಧಪಟ್ಟ ಅಧಿಕಾರಿ, ಅದು ಡಿ ಸಿ ಇರ್ಬೋದು, ಎಸ್ ಪಿ ಇರ್ಬೋದು ಅಥವಾ ಬೇರೆ ಯಾರಾದರೂ ಇರ್ಬೋದು, ಅವ್ರಿಗೆ ಅರ್ಜಿ ಹಾಕಬೇಕು ಅಂತ ಹೇಳಿದ್ರು. ಮತ್ತು ಅದೇ ಆದೇಶದಲ್ಲಿ ಹತ್ತಕ್ಕಿಂತ ಜಾಸ್ತಿ ಜನ ಓಡಾಡ್ತಿದ್ರೆ ಅದನ್ನು ಒಂದು ರ್ಯಾಲಿ ಅಥವಾ ಮಾರ್ಚ್ ಅಂತ ಕನ್ಸಿಡರ್ ಮಾಡ್ತಾರೆ ಅಂತಲೂ ಹೇಳಿದ್ದಾರೆ. ಅದಕ್ಕೂ ಪರ್ಮಿಷನ್ ತಗೋಬೇಕು ಅಂತ. ಬರೀ ಈ ಮದುವೆಯ ಮೆರವಣಿಗೆ ಮತ್ತು ಸಾವಿನ ಮೆರವಣಿಗೆ ಅವಕ್ಕೆ ಪರ್ಮಿಷನ್ ಬೇಡ, ಮಿಕ್ಕಿರೋದು ಯಾವುದೇ ಒಂದು ಪರ್ಪಸ್ಗೆ ಹತ್ತಕ್ಕಿಂತ ಜಾಸ್ತಿ ಜನ ಮೂವ್ ಆಗ್ತಾ ಇದ್ದರೆ ಪರ್ಮಿಷನ್ ತಗೋಬೇಕು ಅಂತ ಹೇಳಿ ಈ ಒಂದು ಆದೇಶನ ತಗೊಂಡು ಬಂದರು. ಈ ಆದೇಶಕ್ಕೆ ಕರ್ನಾಟಕ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ. ಯಾಕೆ ತಡೆಯಾಜ್ಞೆ ನೀಡಿದೆ ಅಂತ ಹೇಳಿದರೆ, ಸಂವಿಧಾನದ ಅನುಚ್ಛೇದ ಹತ್ತೊಂಬತ್ತು ಒಂದು ಎ ಬಿ ಸಿ, ಒಂದು ಎ ಅಂದರೆ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಬಿ ಸಿನಲ್ಲಿ ನಾವೇನು ನೋಡ್ಬೋದು ಅಂತ ಹೇಳಿದ್ರೆ ನಾವು ನಿರಾಯುಧವಾಗಿ ಶಾಂತಿಯುತವಾಗಿ ಸಭೆ ಸೇರುವ ಹಕ್ಕಿದೆ, ಮೂರನೇದು ಸಂಘ ಸಂಸ್ಥೆಗಳು ಕಟ್ಟುವ ಹಕ್ಕಿದೆ. ಈ ಮೂರು ಹಕ್ಕುಗಳಿಗೆ ಧಕ್ಕೆ ತರುವಂಥದ್ದಾಗತ್ತೆ ಅಂತ ಹೇಳಿ ಉಚ್ಚ ನ್ಯಾಯಾಲಯ ಒಂದು ತಡೆಯಾಜ್ಞೆ ನೀಡಿದೆ. ಇದ್ರ ಬಗ್ಗೆ ಸುಮಾರಷ್ಟು ಚರ್ಚೆ ನಡೀತಾ ಇದೆ. ಇದು ಸರಿನಾ, ಯಾಕೆ ಇವರು ಈ ಥರ ಮಾಡಿದ್ದಾರೆ? ಯಾಕಂದರೆ ಸರ್ಕಾರ ಈ ಆದೇಶ ತಗೊಂಡು ಬಂದಿದ್ದು ಅದನ್ನು ಆ ರೀತಿ ಹೇಳದೇ ಇದ್ರು ಸಹ, ಆದೇಶದಲ್ಲಿ ಆ ರೀತಿ ಹೇಳದೇ ಇದ್ರು ಸಹ ಸರ್ಕಾರ ಇದನ್ನು ತಗೊಂಡು ಬಂದಿದ್ದು ಆರ್ ಎಸ್ ಎಸ್ನ ಚಟುವಟಿಕೆಗಳನ್ನ ನಿಯಂತ್ರಿಸಲು. ಯಾಕೆ ಆರ್ ಎಸ್ ಎಸ್ನ ಚಟುವಟಿಕೆಗಳು ನಿಯಂತ್ರಿಸಬೇಕು ಅಂತ ಹೇಳಿದ್ರೆ, ಆರ್ ಎಸ್ ಎಸ್ದು ಒಂದು ದ್ವೇಷಪೂರಿತ ಐಡಿಯಾಲಜಿ ಇದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆರ್ ಎಸ್ ಎಸ್ ಸಮಾಜನ ವಿಭಜನೆ ಮಾಡೋಕ್ಕೆ ಹೊರಟಿದೆ, ಮತ್ತು ಆರ್ ಎಸ್ ಎಸ್ ಬಂದ್ಬಿಟ್ಟು ಸಮಾನತೆ ವಿರೋಧಿಗಳು, ಅದ್ರ ಬಗ್ಗೆ ಒಂದು ಮಾತಿಲ್ಲ. ಆರ್ ಎಸ್ ಎಸ್ಗೆ ಒಂದು ಶ್ರೇಣೀಕೃತ ಸಮಾಜ ಬೇಕಾಗಿದೆ. ಮತ್ತು ಆರ್ ಎಸ್ ಎಸ್ ಅವರು ಅವ್ರ ದ್ವೇಷಪೂರಿತ ಐಡಿಯಾಲಜಿನ ಮಕ್ಕಳಿಗೂ ಸಹ ಯುವ ಜನಕ್ಕೂ ಸಹ ಅದನ್ನು ಹಬ್ಬಿಸ್ತಾ ಇದ್ದಾರೆ. ಶಾಲೆಗಳಲ್ಲಿ ಶಾಖೆಗಳು ಮಾಡಿಬಿಟ್ಟು, ಗ್ರೌಂಡ್ಗಳಲ್ಲಿ ಶಾಖೆಗಳು ಮಾಡಿಬಿಟ್ಟು, ಇತ್ತೀಚೆಗೆ ನಾವು ಬೆಂಗಳೂರಲ್ಲಿ ನೋಡಿದ್ವಿ, ಹಲವಾರು ಏರಿಯಾದಲ್ಲಿ ಲಾಠಿ ಇಟ್ಕೊಂಡು ಪಥಸಂಚಲನ ಮಾಡಿದ್ರು. ಆಯ್ತಪ್ಪ, ಸರ್ಕಾರ ಅದನ್ನು ನಿಯಂತ್ರಣ ಮಾಡಬೇಕು, ಹಾಗಾಗಿ ಜಿಯೋ ತಂದರು. ಆ ಜಿಯೋಗೆ ರಾಜ್ಯ ಈ ಒಂದು ರಾಜ್ಯ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ ಅಂತ ಹೇಳಿದರೆ ಅದು ತಪ್ಪಲ್ವಾ ಅಂತ ಸುಮಾರು ಜನ ಕೇಳಿದ್ರು. ಒಂದು ಆರ್ ಎಸ್ ಎಸ್ನ ನಿಯಂತ್ರಣ ಮಾಡೋಕ್ಕೆ ಅತ್ ಅಥವಾ ಈ ಥರ ಒಂದು ಚಟುವಟಿಕೆಗಳ ನಿಯಂತ್ರಣ ಮಾಡೋಕ್ಕೆ ಸುಮಾರಷ್ಟು ಆದೇಶಗಳು ಆಲ್ರೆಡಿ ಇದ್ವು. ಎರಡು ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಅವರು ಸಿ ಎಂ ಆಗಿರ್ಬೇಕಾದ್ರೆ ಒಂದು ಸರ್ಕ್ಯುಲರ್ ತೊಗೊಂಡು ಬರ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣ ಬಿಟ್ಟು ಬೇರೆ ಕಾರ್ಯಚಟುವಟಿಕೆಗಳು ಆಗಬಾರ್ದು, ಶೈಕ್ಷಣಿಕೇತರ ಕಾರ್ಯಚಟುವಟಿಕೆಗಳು ಆಗಬಾರ್ದು ಅಂತ ಹೇಳಿ ಒಂದು ಸರ್ಕ್ಯುಲರ್ ತೊಗೊಂಡು ಬರ್ತಾರೆ. ಆ ಸರ್ಕ್ಯುಲರ್ ಇದ್ದರೂ ಸಹ ಎಲ್ಲರಿಗೂ ಗೊತ್ತಿರೋ ಹಾಗೆ ಸುಮಾರು ಸರ್ಕಾರಿ ಶಾಲೆಯ ಗ್ರೌಂಡ್ಗಳಲ್ಲೂ ಸಹ ಈ ಒಂದು ಆರ್ ಎಸ್ ಎಸ್ ಶಾಖೆಗಳು ನಡೀತಾ ಇತ್ತು. ಅಷ್ಟು ಮಾತ್ರ ಅಲ್ಲ, ಎರಡು ಸಾವಿರದ ಇಪ್ಪತ್ತೈದು ಜುಲೈಯಲ್ಲಿ Ramagondanahalli public school, government school ಒಂದಿದೆ ಮಹಾದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ. ಅಲ್ಲಿ ಅರವಿಂದ್ ಲಿಂಬಾವಳಿಯವರು BJP ಪಕ್ಷದವರು ಒಂದು ಕಾರ್ಯಕ್ರಮ ಮಾಡ್ತಾರೆ. ಅವ್ರ ಪಕ್ಷದವ್ರಿಗೆ ಟ್ರೈನಿಂಗ್ ಕೊಡ್ತಾರೆ. ಯಾರ್ಯಾರು ಬಾಂಗ್ಲಾದೇಶಿ ಇದ್ದಾರೆ ಇಲ್ಲಿ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರನ್ನ ಹೊರಗೆ ಹಾಕಬೇಕು, ನಾವೇ ಮಾಡ್ತೀವಿ, ಸರ್ಕಾರ ಮಾಡ್ತಿಲ್ಲ ನಾವೇ ಮಾಡ್ತೀವಿ ಅಂತ ಹೇಳಿ. ಅದೊಂದು ತುಂಬ ಒಂಥರ ಡೇಂಜರಸ್ ಪ್ರೋಗ್ರಾಮ್, ಯಾಕಂದರೆ ಅದರಿಂದ ಹಲವಾರು ಭಾರತೀಯರಿಗೂ ಸಹ ಗುರಿ ಆಗ್ತಿದ್ರು. ಸೊ ಆ ಥರ ಒಂದು ಕಾರ್ಯಕ್ರಮ ಸರ್ಕಾರಿ ಶಾಲೆಯಲ್ಲಿ ಮಾಡ್ತಾರೆ. ಸೊ ಜುಲೈಯಲ್ಲಿ ಟೂ ತೌಸಂಡ್ ತರ್ಟೀನಲ್ಲಿ ಜಗದೀಶ್ ಶೆಟ್ಟರ್ ಅವ್ರು ತಂದಿರೋ ಸರ್ಕ್ಯುಲರ್ ಇತ್ತು, ಆದರೂ ಸಹ ಅದನ್ನು ಅನ್ವಯಿಸಿಲ್ಲ. ಆ ಟೂ ತೌಸಂಡ್ ತರ್ಟೀನ್ ಸರ್ಕ್ಯುಲರ್ ಇದ್ದರೂ ಸುಮಾರು ಸರ್ಕಾರಿ ಶಾಲೆಗಳಲ್ಲಿ ಆರ್ ಎಸ್ ಎಸ್ ಶಾಖ ನಡೀತಿತ್ತು, ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಸೊ ಇರೋ ಸರ್ಕ್ಯುಲರ್ನ ಬಳಸದೇ ಇರೋಂಥ ಸರ್ಕಾರ ಈ ಹೊಸ ಒಂದು ಜಿಯೋ ತಂದು ಏನು ಪ್ರಯೋಜನ ಆಯಿತು? ಈ ಹೊಸ ಜಿಯೋನಲ್ಲಿ ಇನ್ಫ್ಯಾಕ್ಟ್ ಜಗದೀಶ್ ಶೆಟ್ಟರ್ ಅವರು ತಂದಿರೋ ಸರ್ಕ್ಯುಲರಲ್ಲಿ ನೀವು ಶಾಲೆಯಲ್ಲಿ ಈ ಥರ ಕಾರ್ಯಕ್ರಮ ಮಾಡಬಾರ್ದು ಅಂತಿದೆ. ಇವ್ರು ತಂದಿರೋ ಜಿಯೋದಲ್ಲಿ ನೀವು ಶಾಲೆಯಲ್ಲೂ ಸಹ ಈ ಥರ ಕಾರ್ಯಕ್ರಮ ಮಾಡ್ಬೋದು, ಆದರೆ ಮೂರು ದಿವಸದ ಹಿಂದೆ ಪರ್ಮಿಷನ್ಗೆ ಅಪ್ಲೈ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದ್ರ ಪರವಾಗಿ ವಾದ ಮಂಡಿಸೋರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಪರ್ಮಿಷನ್ಗೆ ಅಪ್ಲೈ ಮಾಡಿದ್ರೆ ಒಂದು ಪಾರದರ್ಶಕತೆ ಇರುತ್ತೆ, ಮಾಡ್ತಾರೆ, ಆಗ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ. ಅಲ್ಲ ಸ್ವಾಮಿ, ಆರ್ ಎಸ್ ಎಸ್ ಅವ್ರಿಗೆ ಪರ್ಮಿಷನ್ ಸಿಗೋದೇನು ಕಷ್ಟ ಇಲ್ಲ. ಆರ್ ಎಸ್ ಎಸ್ ಐಡಿಯಾಲಜಿಲಿ ನಂಬಿಕೆ ಇರೋರು ಇವತ್ತು ಜುಡಿಷಿಯರಲ್ಲೂ ಇದ್ದಾರೆ, ಎಕ್ಸಿಕ್ಯೂಟಿವಲ್ಲೂ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ. ಅವ್ರಿಗೆ ಪರ್ಮಿಷನ್ ಸಿಗೋದು ಕಷ್ಟ ಇಲ್ಲ. ಆದರೆ ನೀವು ಈ ಥರ ಜಿಯೋ ತರೋದ್ರಿಂದ ಸಂಘ ಸಂಸ್ಥೆಗಳಿಗೆ ತುಂಬ ಕಷ್ಟ ಆಗುತ್ತೆ. ಈಗ ಆಲ್ರೆಡಿ ಕರ್ನಾಟಕದಲ್ಲಿ ಪ್ರತಿಭಟನೆಗಳು ಮಾಡಲಿಕ್ಕೆ ಒಂದು ಸ್ಪೇಸು ತುಂಬ ಕಡಿಮೆ ಆಗಿತ್ತು, ಅವಕಾಶ ತುಂಬ ಕಡಿಮೆ ಆಗಿತ್ತು. ಎಲ್ಲ ಜಿಲ್ಲೆಗಳಲ್ಲೂ ಮುಂಚೆ ರೈತರು, ಕಾರ್ಮಿಕರು, ದಲಿತ ಸಂಘಟನೆಗಳು, ಮಹಿಳಾ ಸಂಘಟನೆಗಳೇನಾದ್ರು ಸಮಸ್ಯೆ ಇದ್ದಾಗ ಡಿ ಸಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡೋರು. ಈಗ ನಿಮಗೂ ಗೊತ್ತಿದೆ, ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಡಿ ಸಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡೋಕೆ ಬಿಡೋದಿಲ್ಲ. ಕೆಲವು ಕಡೆ ಡಿ ಸಿ ಆಫೀಸ್ನೇ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ ದೂರಕ್ಕೆ, ಅದೇ ಊರಾಚೆ ಇರುತ್ತೆ, ಅಲ್ಲಿ ನೀವು ಪ್ರತಿಭಟನೆ ಮಾಡಿದ್ರು ಯಾರಿಗೂ ಕಾಣೋದಿಲ್ಲ. ಅಥವಾ ಸಿಟಿ ಒಳಗಡೆ ಇದೆ ಅಂತ ಹೇಳಿದ್ರೆ ಅಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಬಿಡೋದಿಲ್ಲ. ಬೆಂಗಳೂರಂತೂ ಇನ್ನೊಂದು ಕತೆ ಬಿಡಿ. ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕ್ ಬಿಟ್ಟು ಬೇರೆ ಎಲ್ಲೂ ಪ್ರತಿಭಟನೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಮೂರು ವರ್ಷದಿಂದ. ಅದ್ರದ್ದು ಇತಿಹಾಸ ಸಹ ಆಮೇಲೆ ಹೇಳ್ತೀನಿ, ಈ ವಿ ಇದೇ ವಿಡಿಯೋದಲ್ಲಿ ಆಮೇಲೆ ಹೇಳ್ತೀನಿ. ಬಟ್ ಈಗ ಪರಿಸ್ಥಿತಿ ಈ ಥರ ಇದೆ. ಕರ್ನಾಟಕದ ಎಲ್ಲ ಕಡೆ ಎಲ್ಲ ನಗರಗಳಲ್ಲೂ ಡಿ ಸಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಅಥವಾ ನೀವು ಯಾವುದೇ ಜಿಲ್ಲೆಯಲ್ಲಿ ತಗೊಳ್ಳಿ, ಪ್ರತಿಭಟನೆ ಮಾಡೋಕೆ ಹೊರಟ್ರೆ ಪೊಲೀಸವ್ರು ನೋಟಿಸ್ ಕೊಡ್ತಾರೆ, ಇದು ಮಾಡ್ತಾರೆ, ಅದು ಮಾಡ್ತಾರೆ, ಬಹಳಷ್ಟು ಸಮಸ್ಯೆ ಆಗ್ತಾದೆ. ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕ್ ಬಿಟ್ಟರೆ ಬೇರೆ ಎಲ್ಲೂ ಬಿಡ್ತಾ ಇಲ್ಲ, ರ್ಯಾಲಿ ಮಾಡೋಕ್ಕಂತೂ ಬಿಡ್ತಾ ಇಲ್ಲ, ಮೇಡೆ ರ್ಯಾಲಿ ಮಾಡೋಕ್ಕೂ ಸಹ ಬಿಟ್ಟಿಲ್ಲ. ಆಯಿತಾ? ಒಂದು ಐತಿಹಾಸಿಕವಾದ ಕಾರ್ಮಿಕರ ದಿನದಂದು ಮೇಡೆ ರ್ಯಾಲಿ ಬೆಂಗಳೂರಲ್ಲಿ ಎಷ್ಟೋ ದಶಕಗಳಿಂದ ನಡೀತಿರೋದು, ಅದಕ್ಕೂ ಸಹ ಅಫಿಷಿಯಲ್ ಪರ್ಮಿಷನ್ ಕೊಟ್ಟಿಲ್ಲ ಪೊಲೀಸವರು. ಸೊ ಈ ಆರ್ ಎಸ್ ಎಸ್ ಅವ್ರನ್ನೂ ಕಂಟ್ರೋಲ್ ಮಾಡೋಕ್ಕೆ ಯಾವ ಒಂದು ನೀವು ಆರ್ಡರ್ ಇಟ್ಕೊಂಡು ಮಿಕ್ಕಿರೋ ಸಂಘ ಸಂಸ್ಥೆಗಳು ಕಂಟ್ರೋಲ್ ಮಾಡ್ತಿದ್ರಲ್ಲ, ಅದೇ ಆರ್ಡರ್ ಇಟ್ಕೊಂಡೇ ನೀವು ಆರ್ ಎಸ್ ಎಸ್ ಅವ್ರಿಗೂ ಕಂಟ್ರೋಲ್ ಮಾಡ್ಬೋದಾಗಿತ್ತು. ಬೆಂಗಳೂರಲ್ಲಿ ಈಗ ಇರೋಂಥದ್ದು ಒಂದು licensing order of two thousand twenty one ಅಂತ ಪೊಲೀಸವರು ತಂದರು. ಅದನ್ನ ಇಟ್ಕೊಂಡು ಅವರು ಯಾವುದೋ ರ್ಯಾಲಿಗೆ ಅವರು ಪರ್ಮಿಷನ್ನು ಕೊಡ್ತಾ ಇಲ್ಲ. ಆದರೆ ಆರ್ ಎಸ್ ಎಸ್ ಮಾತ್ರ ಪಥಸಂಚಲನ ಮಾಡಲಿಕ್ಕೆ ಅವರು ಪರ್ಮಿಷನ್ ಕೊಟ್ಟರು. ಆರ್ ಎಸ್ ಎಸ್ ಬೆಂಗಳೂರಿನಲ್ಲಿ ಪಥಸಂಚಲನ ಮಾಡಿದ ದಿವಸ ನಾನು ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ಹತ್ರ ಮಾತಾಡಿದಾಗ ಅವ್ರೇನು ಹೇಳಿದ್ರು, ನಾವು ಗಣೇಶ ಹಬ್ಬಕ್ಕೆ ಈದ್ ಮಿಲಾದ್ಗೆಲ್ಲ ನಾವು ಪರ್ಮಿಷನ್ ಕೊಟ್ಟಿಲ್ವ, ಹಾಗೆ ಆರ್ ಎಸ್ ಎಸ್ಗೂ ನಾವು ಪರ್ಮಿಷನ್ ಕೊಟ್ವಿ ಅಂತ. ಹಾಗಾದ್ರೆ ಆರ್ ಎಸ್ ಎಸ್ ಏನು ಒಂದು ಧಾರ್ಮಿಕ ಸಂಘಟನೆನಾ ಅಥವಾ ಅದು ಸೋಷಿಯಲ್ ಸರ್ವಿಸ್ ಆರ್ಗನೈಸೇಷನ್? ಯಾವ ಥರ ಸಂಘಟನೆ ಇದು? ಆರ್ ಎಸ್ ಎಸ್ಗೆ ಮಾತ್ರ ನೀವು ಹಿಂಗೆ ಪರ್ಮಿಷನ್ ಕೊಟ್ಟರೆ ಬೇರೆಯವ್ರಿಗೆ ಹಿಂಗೆ ಕೊಟ್ಟಿಲ್ಲ. ನಾನೇನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಆರ್ ಎಸ್ ಎಸ್ನ ಚಟುವಟಿಕೆಗಳ ನಿಯಂತ್ರಣ ಮಾಡೋಕ್ಕೆ ಸುಮಾರು ಆರ್ಡರ್ಗಳಿದ್ವು. ಈ ಹೊಸ ಜಿಯೋ ತರಬೇಕಾಗಿರಲಿಲ್ಲ. ಈಗ ಹೊಸ ಜಿಯೋ ತಂದರೂ ಆ ಹೊಸ ಜಿಯೋಯಿಂದ ಸುಮಾರು ಚಟುವಟಿಕೆಗಳಿಗೆ ಸಮಸ್ಯೆ ಆಗುತ್ತೆ. ಯಾರೇ ಒಂದು ಪ್ರಜಾಪ್ರಭುತ್ವದ ಪರವಾಗಿ ಏನಾದರೂ ಚಟುವಟಿಕೆ ಮಾಡೋಕ್ಕೆ ಹೊರಟರು ಸಮಸ್ಯೆ ಆಗುತ್ತೆ. ಕಾರ್ಮಿಕ ಸಂಘಟನೆಗಳು, ಯುವ ಜನರ ಸಂಘಟನೆಗಳು, ದಲಿತ ಸಂಘಟನೆಗಳು ಏನಾದರೂ ಕಾರ್ಯಕ್ರಮ ಮಾಡಬೇಕು ಅಂದ್ರೂ ಈಗ ಸಮಸ್ಯೆ ಆಗುತ್ತೆ ಅವ್ರು ತಂದಿರೋ ಒಂದು ಜಿಯೋಯಿಂದ. ಹಾಗಾಗಿ ಉಚ್ಚ ನ್ಯಾಯಾಲಯ ಅದಕ್ಕೆ ಒಂದು ಸ್ಟೇ ಕೊಟ್ಟಿರೋದು ಸಂವಿಧಾನದ ಚೌಕಟ್ಟು ಒಳಗಡೆ ಇದೆ, ಅದ್ರ ಹೊರಗಡೆ ಏನಿಲ್ಲ. ಈಗ ನೋಡಿದ್ರೆ ಸರ್ಕಾರದವರು ಆರ್ಡರ್ ವಿರುದ್ಧ ಅಪೀಲ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ನಾನು ಸರ್ಕಾರಕ್ಕೆ ಅಪೀಲ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೀವು ಹೈಕೋರ್ಟ್ ಕೊಟ್ಟಿರೋ ಸ್ಟೇ ವಿರುದ್ಧ ಅಪೀಲ್ ಮಾಡಬೇಡಿ, ಬದಲಿಗೆ ನಿಮ್ಮ ಜಿಯೋನ ವಿಡ್ರಾ ಮಾಡಿ. ಮಾನ್ಯರೇ, ನೀವು ಆರ್ ಎಸ್ ಎಸ್ನ ಒಂದು ದ್ವೇಷಪೂರಿತ ಐಡಿಯಾಲಜಿನ ನಿಯಂತ್ರಣ ಮಾಡೋಕ್ಕೆ ಹೊರಟಿದ್ದೀರ, ಅದ್ರ ಜೊತೆ ನಾವು ನಿಮ್ಮ ಜೊತೆ ಇದ್ದೀವಿ, ಆ ಒಂದು ಕಾರ್ಯದಲ್ಲಿ ನಾವು ನಿಮ್ಮ ಜೊತೆಗೆ ಇದ್ದೀವಿ. ಆದರೆ ಅದನ್ನು ಮಾಡೋದಕ್ಕೆ ಈ ಜಿಯೋ ಸೂಕ್ತ ಅಲ್ಲ. ದಯವಿಟ್ಟು ಆ ಜಿಯೋನ ಹಿಂಪಡೀರಿ. ಆ ಜಿಯೋನ ಹಿಂಪಡೆದ್ಬಿಟ್ಟು ಸಂಘ ಸಂಸ್ಥೆಗಳ ಜೊತೆ, ವಕೀಲರ ಜೊತೆ, ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸ್ ಜೊತೆ ಸ್ವಲ್ಪ ಚರ್ಚೆ ಮಾಡಿ ಯಾವ ರೀತಿ ಇದನ್ನು ಕಂಟ್ರೋಲ್ ಮಾಡ್ಬೋದು ಅಂತ. ಅದಾದ ನಂತರ ಹೆಂಗೆ ಮಾಡೋದು ಯೋಚನೆ ಮಾಡೋಣ. ಎರಡನೇದು, ಬರೀ ಆರ್ ಎಸ್ ಎಸ್ ನಿಯಂತ್ರಣ ಮಾಡೋದು ಮಾತ್ರ ಅಲ್ಲ, ನಾವು ಬಂಧುತ್ವ ಕಟ್ಟಬೇಕು. ಬಂಧುತ್ವ ಕಟ್ಟೋದು ಹೇಗೆ ಅಂತ ನಾವು ಯೋಚನೆ ಮಾಡಬೇಕು. ಕರ್ನಾಟಕ ಇದೇ ಕರ್ನಾಟಕ ಸರ್ಕಾರ ನಾವು ಮನುಜರು ಅಂತ ಒಂದು ಕಾರ್ಯಕ್ರಮ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಎರಡು ವರ್ಷದ ಹಿಂದೆ ಬಜೆಟಲ್ಲಿ ಘೋಷಣೆ ಮಾಡಿದ್ರು, ಶಾಲೆಗಳಲ್ಲಿ ನಾವು ಮನುಜರು ಅಂತ ಮಕ್ಕಳಲ್ಲಿ ವೈಚಾರಿಕತೆ, ಒಂದು ಮನುಷ್ಯತ್ವ ಬೆಳೆಸೋದಕ್ಕೆ, ಬಂಧುತ್ವ ಬೆಳೆಸೋದಕ್ಕೆ ಕಾರ್ಯಕ್ರಮ ಮಾಡ್ತಾರೆ ಅಂತ. ಅದೇನಾಯಿತು ಅಂತ ಗೊತ್ತಿಲ್ಲ. ಸೊ ನಾವು ಆ ರೀತಿ ಕಾರ್ಯಕ್ರಮಗಳು ಮಾಡೋಣ, ಆರ್ ಎಸ್ ಎಸ್ಗೂ ಒಂದು ನಿಷೇಧ ತರೋದ್ರ ಬಗ್ಗೆ ಹೆಂಗೆ ಅಂತ ಯೋಚನೆ ಮಾಡೋಣ. ಆದರೆ ಈ ಜಿಯೋ ಮೂಲಕ ಅಲ್ಲ. ಈ ಜಿಯೋ ನಮ್ಮ ಎಲ್ಲರ ಒಂದು ಪ್ರತಿಭಟಿಸುವ ಹಕ್ಕಿಗೆ ಒಂದು ಧಕ್ಕೆ ತರುತ್ತದೆ. ಈ ಜಿಯೋ ಬಂದುಬಿಟ್ಟು ಪ್ರಜಾಸತ್ತಾತ್ಮಕ ಮೌಲ್ಯಗಳಿಗೆ ಧಕ್ಕೆ ತರುತ್ತೆ. ಸೊ ಇದು ಒಂದು ಭಾಗ, ಜಿಯೋ ವಿಡ್ರಾ ಮಾಡಬೇಕು. ಇತ್ತೀಚೆಗೆ ನಾನು ಒಂದು ಹೋರಾಟದ ಹಕ್ಕಿಗಾಗಿ ಜನಾಂದೋಲನ ಅಂತ ಒಂದು ವೇದಿಕೆಯ ಭಾಗವಾಗಿದ್ದೇನೆ. ಹೋರಾಟದ ಹಕ್ಕಿಗಾಗಿ ಜನಾಂದೋಲನದಿಂದ ಒಂದು ಹೇಳಿಕೆ ಕೊಟ್ಟಿದ್ದೇವೆ. ಅದರಲ್ಲಿ ಸರ್ಕಾರಕ್ಕೆ ಏನು ಹೇಳಿದ್ದೀವಿ ಅಂತ ಹೇಳಿದ್ರೆ, ಒಂದು ಈ ಜಿಯೋ ವಿಡ್ರಾ ಮಾಡಬೇಕು. ಎರಡನೇದು, ಬೆಂಗಳೂರಲ್ಲಿ ಬರೀ ಫ್ರೀಡಮ್ ಪಾರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡಬೇಕು ಅಂತಿದೆಯಲ್ಲ, ಆ ಒಂದು ಆರ್ಡರ್ನು ಸಹ ವಿಡ್ರಾ ಮಾಡಬೇಕು. ಮೂರನೇದು, ಆರ್ ಎಸ್ ಎಸ್ ಥರ ದ್ವೇಷಪೂರಿತ ಸಂಘಟನೆಗಳನ್ನ ನಿಯಂತ್ರಣ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆನೂ ಸಹ ಸಾರ್ವಜನಿಕ ಚರ್ಚೆ ಆಗಬೇಕು. ಇದಿಷ್ಟು ನಾವು ಹೇಳಿದ್ದೀವಿ. ಮತ್ತು ಬೆಂಗಳೂರು ಸಂಬಂಧಪಟ್ಟಂತೆ ಸ್ವಲ್ಪ ಇತಿಹಾಸ ಹೇಳಬೇಕು ಅಂತ ಹೇಳಿದ್ರೆ, ಎಂಬತ್ತರ ದಶಕದಲ್ಲಿ ವಿಧಾನಸೌಧ ಮೆಟ್ಲಲ್ಲೂ ಸಹ ಪ್ರತಿಭಟನೆ ನಡೀತಾ ಇತ್ತು, ವಿಧಾನಸೌಧ ಆಚೆ ಪ್ರತಿಭಟನೆ ನಡೀತಾ ಇತ್ತು. ನಿಧಾನಕ್ಕೆ ಅದನ್ನು ತಳ್ಕೊಂಡು ಬಂದರು. ಫಸ್ಟ್ ವಿಧಾನಸೌಧ ಮೆಟ್ಲು ಬಿಟ್ಬಿಟ್ರು, ಆಮೇಲೆ ವಿಧಾನಸೌಧ ಪಕ್ಕದಲ್ಲಿ ಕಬ್ಬನ್ ಪಾರ್ಕ್ ಇದೆ, ಅಲ್ಲಿ ತನಕ ಪ್ರತಿಭಟನೆ ಮಾಡ್ಬೋದಾಗಿತ್ತು. ಆಮೇಲೆ ಅದನ್ನು ಸ್ಟಾಪ್ ಮಾಡಿಬಿಟ್ರು. ಆಯಿತು, ನೀವು ಕೆ ಆರ್ ಸರ್ಕಲಲ್ಲಿ ಪ್ರತಿಭಟನೆ ಮಾಡಿ ಅಂತ ಹೇಳಿದ್ರು ಕೆಲವು ವರ್ಷ. ಆಮೇಲೆ ಕೆ ಆರ್ ಸರ್ಕಲಲ್ಲೂ ಪ್ರತಿಭಟನೆ ಮಾಡೋದು ನಿಲ್ಲಿಸ್ಬಿಟ್ಟು ಮಹಾರಾಣೀಸ್ ಕಾಲೇಜ್ ಹತ್ರ ಹೋಗಿ ಅಂತ ಹೇಳಿದ್ರು. ಮಹಾರಾಣೀಸ್ ಕಾಲೇಜ್ ಹತ್ರನೂ ಆಮೇಲೆ ಪ್ರತಿಭಟನೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಮೌರ್ಯ ಸರ್ಕಲ್ಗೆ ಕಳಿಸಿದ್ರು. ಈಗ ಮೌರ್ಯ ಸರ್ಕಲಲ್ಲೂ ಪ್ರತಿಭಟನೆ ಮಾಡೋಕ್ಕಾಗಲ್ಲ, ಬರೀ ಫ್ರೀಡಮ್ ಪಾರ್ಕಲ್ಲಿ. ರೈಲ್ವೆ ಸ್ಟೇಷನ್ ಹತ್ರ ಚಿಕ್ಕಲಾಲ್ಬಾಗ್ ಅಂತ ಒಂದು ಏರಿಯಾ ಇದೆ, ಅದು ಸ್ವಾತಂತ್ರ್ಯಕ್ಕಿಂತ ಮುಂಚೆನೂ ಸಹ ಅಲ್ಲಿ ಹೋರಾಟಗಾರರು ಸೇರ್ತಾಯಿದ್ರು. ಚಿಕ್ಕಲಾಲ್ಬಾಗಲ್ಲಿ ಸೇರಿ ಚಿಕ್ಕಲಾಲ್ಬಾಗಿಂದ ರೈಲ್ವೆ ಸ್ಟೇಷನ್ಗೆ ಹೋಗಿ ರೈಲ್ವೆ ಸ್ಟೇಷನಿಂದ ವಿಧಾನಸೌಧ ಕಡೆ ಮೆರವಣಿಗೆಗಳು ನಡೀತಾ ಇತ್ತು. ಆಮೇಲೆ ಚಿಕ್ಕಲಾಲ್ಬಾಗ್ ಸ್ಟಾಪ್ ಮಾಡಿದ್ರು, ರೈಲ್ವೆ ಸ್ಟೇಷನಿಂದ ಫ್ರೀಡಮ್ ಪಾರ್ಕ್ಗೆ ರ್ಯಾಲಿ ಮಾಡ್ಬೋದು ಅಂತ ಮಾಡಿದ್ರು. ಈಗ ಅದು ಸಹ ನಿಂತೋಗಿದೆ. ಬರೀ ಫ್ರೀಡಮ್ ಪಾರ್ಕಲ್ಲಿ ಮಾಡ್ತಾ ಇದ್ದೀವಿ. ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿದ್ರೆ ನೋಡೋರು ಯಾರು? ಯಾರ ಕಣ್ಗೂ ಕಾಣಿಸೋದಿಲ್ಲ. ಅದೇ ಸರ್ಕಾರದ ಉದ್ದೇಶ, ಪ್ರತಿಭಟನೆ ಮಾಡಿದ್ರೆ ಯಾರ ಕಣ್ಗೂ ಕಾಣಿಸ್ಬಾರ್ದು ಅಂತ. ಮತ್ತೆ ನೋಡಿ, ಪ್ರತಿಭಟನೆ ಮಾಡೋದು ಅಂತ ಹೇಳಿದ್ರೆ ಜನ ಏನಂತ ಅನ್ಕೊಂತಾರೆ, ಅದು ಅಡಚಣೆ. ಪ್ರತಿಭಟನೆ ಅಂದರೆ ಬರೀ ಅಡಚಣೆ ಅಂತಲೇ ನೋಡ್ತಾರೆ. ಅಲ್ಲ, ಪ್ರತಿಭಟನೆ ಬಂದ್ಬಿಟ್ಟು ಒಂದು ರೀತಿಯ ಸಂವಾದ. ಪ್ರತಿಭಟನೆ ಮಾಡಿದಾಗ ನಾವು ಒಂದು ಪ್ಲಕಾರ್ಡ್ ಇಟ್ಕೊಂಡಿರ್ತೀವಿ, ಒಂದು ಪ್ಯಾಂಫ್ಲೆಟ್ ಹೊರಡಿಸ್ತೀವಿ, ಒಂದು ಸ್ಟೇಟ್ಮೆಂಟ್ ಇರುತ್ತೆ. ಪ್ರತಿಭಟನೆಗಳು, ಪ್ರತಿಭಟನೆ ಮಾಡೋರು ಬೇರೆ ಜನಸಾಮಾನ್ಯರು, ಸರ್ಕಾರದ ಮಧ್ಯೆ ನಡೀತಿರೋ ಒಂದು ಸಂವಾದ. ಮತ್ತು ಪ್ರತಿಭಟನೆ ನೋಡಿ, ಯಾರೋ ಸುಮ್ಮ ಸುಮ್ಮನೆ ಪ್ರತಿಭಟನೆ ಮಾಡೋದಿಲ್ಲ. ಒಂದು ಪ್ರತಿಭಟನೆ ಆರ್ಗನೈಸ್ ಮಾಡೋದು ಅಂದರೆ ಅದು ತುಂಬ ಸಣ್ಣ ಕೆಲಸ ಅಲ್ಲ. ನೂರಾರು ಜನರನ್ನು ಸೇರಿಸ್ಬೇಕು, ಅದಕ್ಕೆ ಅಲ್ಲಿ ಅರೇಂಜ್ಮೆಂಟ್ ಮಾಡಬೇಕು, ಶಾಮಿಯಾನ ಗಿಮಿಯಾನ ಹಾಕಂಗಿದ್ರೆ ಹಾಕಬೇಕು, ಜನ ಬರಬೇಕು, ಸ್ಟೇಟ್ಮೆಂಟ್ಗಳು ಮಾಡಬೇಕು. ಯಾರು ಸುಮ್ಮ ಸುಮ್ಮನೆ ಪ್ರತಿಭಟನೆ ಮಾಡೋದಿಲ್ಲ. ಆದರೆ ಪ್ರತಿಭಟನೆ ಮಾಡೋದು ಸರ್ಕಾರ ಕೇಳಿಸ್ಕೊಳ್ಳಿ ಅಂತ ಹೇಳಿ, ಸರ್ಕಾರ ಮಾತ್ರ ಅಲ್ಲ, ಜನಸಾಮಾನ್ಯರು ಸಹ ನೋಡಬೇಕು ಅಂತ ಹೇಳಿ. ಆರು ವರ್ಷದ ಹಿಂದೆ ಈ ಎನ್ ಆರ್ ಸಿ ವಿರುದ್ಧ ಹೋರಾಟ ನಡೆದಾಗ ಡೆಲ್ಲಿ ಬಿಟ್ಟರೆ ಬೆಂಗಳೂರಲ್ಲಿ ತುಂಬ ಹೋರಾಟಗಳು ನಡೆದಿದ್ದು. ಟೌನಲ್ಲಿ ಒಂದು ಐತಿಹಾಸಿಕವಾದ ಹೋರಾಟದಲ್ಲಿ ಐದು ಸಾವಿರ ಜನ ಸೇರಿದ್ದು. ಈ ಥರ ಹೋರಾಟ ಮಾಡಿನೇ ಎನ್ ಆರ್ ಸಿನ ತಡೆಯೋಕ್ಕಾಗಿದ್ದು, ರೈತರ ವಿರುದ್ಧ ತಂದ ಕೃಷಿ ಕಾನೂನನ್ನ ತಡೆಯೋಕ್ಕಾಗಿದ್ದು ಈ ಥರ ಒಂದು ಹೋರಾಟದಿಂದಲೇ ಸಾಧ್ಯ ಆಯಿತು. ಸೊ ಹಾಗಾಗಿ ಹೋರಾಟಗಳು ಸಾರ್ವಜನಿಕವಾಗಿ ಇರಬೇಕು. ನಾವು ಎಲ್ಲೇ ಇದ್ರೂ ಹೋರಾಟ ಮಾಡೋಕ್ಕೆ ಅವಕಾಶ ಇರಬೇಕು. ಈಗ ಒಂದು ಏರಿಯಾದಲ್ಲಿ ಬೀದಿ ವ್ಯಾಪಾರಿಗಳನ್ನ ಎತ್ತಂಗಡಿ ಮಾಡ್ತಿದ್ರೆ ಅಂತ ಹೇಳಿದ್ರೆ ಅಲ್ಲೇ ತಾನೇ ಪ್ರತಿಭಟನೆ ಮಾಡಬೇಕು, ಫ್ರೀಡಮ್ ಪಾರ್ಕಿಗೆ ಬರೋಕ್ಕಾಗತ್ತಾ? ಇತ್ತೀಚೆಗೆ ಒಂದು ಕೇಸ್ ಆಗಿದೆ. ಯಾವುದೋ ಒಂದು ಸ್ಲಮ್ಮಲ್ಲಿ ಒಂದು ಸರ್ಕಾರದ ನಿರ್ಲಕ್ಷ್ಯದಿಂದ ಒಬ್ಬರು ಮಹಿಳೆ ಸಾವಾಗುತ್ತೆ. ಆ ಮಹಿಳೆ ಸಾವಾಗಿದೆ ಅಂತ ಹೇಳಿ ಅಲ್ಲಿ ಒಂದು ಸ್ಲಮ್ಮಲ್ಲಿ ಕರೆಕ್ಟಾಗಿ ನೀರು ಫೆಸಿಲಿಟಿ ಬೇಕು, ಕರೆಂಟ್ ಫೆಸಿಲಿಟಿ ಬೇಕು ಅಂತ ಸ್ಲಮ್ ನಿವಾಸಿಗಳ ಸ್ಲಮ್ಮಲ್ಲಿ ಪ್ರತಿಭಟನೆ ಮಾಡಿದ್ರೆ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ, ನೀವು ಯಾಕೆ ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಪ್ರತಿಭಟನೆ ಮಾಡಿಲ್ಲ ಅಂತ. ದೇವನಹಳ್ಳಿ ರೈತರು ದೇವನಹಳ್ಳಿಲಿ ಅವ್ರ ಭೂಮಿನ ಸರ್ಕಾರ ವಶ ಪಡ್ಕೊತಿದೆ, ಅಕ್ವೈರ್ ಮಾಡ್ಕೋತೀನಿ ಅಂತ ಹೇಳಿ ಅವರಲ್ಲಿ ಪ್ರತಿಭಟನೆ ಮಾಡಿದ್ರೆ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ, ನೀವು ಯಾಕೆ ಫ್ರೀಡಮ್ ಪಾರ್ಕಲ್ಲಿ ಹೋಗಿಲ್ಲ ಅಂತ. I T I ಕಾರ್ಮಿಕರು I T I factory ಹತ್ರ ರ್ಯಾಲಿ ಮಾಡಿದ್ರೆ ನೀವು ಯಾಕೆ ಫ್ರೀಡಮ್ ಪಾರ್ಕಲ್ಲಿ ಮಾಡಿಲ್ಲ ಅಂತ ಒಂದು ಎಫ್ ಐ ಆರ್ ಆಗಿದೆ. ಸೊ ಹಾಗಾಗಿ ಎಲ್ಲಿ ಸಮಸ್ಯೆ ಎಲ್ಲಿದೆಯೋ ಅಲ್ಲೇ ತಾನೇ ಪ್ರತಿಭಟನೆ ಮಾಡಬೇಕು. ಬಸ್ ದರ ಜಾಸ್ತಿ ಆಯಿತು ಅಂದರೆ ನಾನು ಬಿ ಎಮ್ ಟಿ ಸಿ ಆಚೆನೇ ಪ್ರತಿಭಟನೆ ಮಾಡಬೇಕು, ನಾನು ಫ್ರೀಡಮ್ ಪಾರ್ಕ್ ಹೋಗೋಕ್ಕಾಗಲ್ಲ. ನಾವು ಬಸ್ ಪ್ರಯಾಣಿಕರ ವೇದಿಕೆಯಿಂದ ಬಸ್ ದರ ಜಾಸ್ತಿ ಆದಾಗೆಲ್ಲ ನಾವು ಬಿ ಎಮ್ ಟಿ ಸಿ ಆಚೆ ಪ್ರತಿಭಟನೆ ಮಾಡೋದಕ್ಕೆ ಅವ್ರು ಎಮ್ ಡಿ ಬಂದರು, ನಮ್ಮ ಹತ್ರ ಮನವಿ ಇಸ್ಕೊಂಡ್ರು, ಒಂದು ಸಂವಾದ ಆಯಿತು, ಒಂದು ಚರ್ಚೆ ಆಯಿತು, ಒಂದು ತೀರ್ಮಾನ ಆಯಿತು. ಅದೇ ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ರೆ ಯಾರು ಬರ್ತಾರೆ? ಯಾರೂ ಬರೋದಿಲ್ಲ. ಇತ್ತೀಚೆಗೆ ಈ ಬೆಳ್ಳಂದೂರು ಔಟರ್ ರಿಂಗ್ ರೋಡು ಅಲ್ಲೆಲ್ಲ ತುಂಬಾ ರಸ್ತೆ ರಸ್ತೆ ತುಂಬ ಕೆಟ್ಟ ಪರಿಸ್ಥಿತಿಲಿದೆ. ಮತ್ತು ಒಂದು ಎರಡು ಸ್ಕೂಲ್ ಬಸ್ಸು ಸಹ ಮಣ್ಣಲ್ಲಿ, ಆ ರಸ್ತೆಯಲ್ಲಿ ಟಾರೇ ಇಲ್ಲ, ಬರೀ ಮಣ್ಣಿದೆ, ಅಲ್ಲಿ ಸ್ಕೂಲ್ ಬಸ್ಸು ಸಿಕ್ಕಾಕೊಂತು. ಸೊ ಹಾಗಾಗಿ ಅವ್ರು ಅಲ್ಲೇ ತಾನೇ ಪ್ರತಿಭಟನೆ ಮಾಡಬೇಕು. ಅವ್ರು ಅಲ್ಲಿ ಪ್ರತಿಭಟನೆ ಮಾಡೋಕೆ ಹೊರಟರು, ಪೊಲೀಸ್ ಅವ್ರು ಅಲ್ಲಿಗೆ ಹೋಗ್ಬಿಟ್ಟು ವ್ಯಾನ್ಗಳು ಜೀಪ್ಗಳು ತೊಗೊಂಡು ನೀವು ಫ್ರೀಡಮ್ ಪಾರ್ಕ್ ಹೋಗಿ ಅಂತ ಹೇಳಿದ್ರು. ಸ್ವಾಮಿ, ಸಮಸ್ಯೆ ಇರೋದು ಅಲ್ಲಿ, ಅಲ್ಲೇ ಪ್ರತಿಭಟನೆ ಮಾಡೋಂಗಾಗಬೇಕು. ಅವ್ರನ್ನೂ ಫ್ರೀಡಮ್ ಪಾರ್ಕಿಗೆ ಕಳ್ಸಿದ್ರೆ ಹೇಗೆ ನೀವು? ಸೊ ಹಾಗಾಗಿ ಬೆಂಗಳೂರಲ್ಲಿ ಇವತ್ತು ಬಹಳಷ್ಟು ತೊಂದರೆ ಆಗಿದೆ ಪ್ರತಿಭಟನೆಗಳು ಮಾಡೋದಕ್ಕೆ. ರ್ಯಾಲಿ ಮಾಡೋಕ್ಕಂತೂ ಬಿಡ್ತಾನೇ ಇಲ್ಲ. ಮತ್ತು ಪೊಲೀಸವ್ರು ಹೇಳ್ತಾರೆ ಇದ್ರ ಬಗ್ಗೆ ಹೈಕೋರ್ಟ್ ಆರ್ಡ್ರ್ ಇದೆ ಅಂತ. ಯಾವ ಹೈಕೋರ್ಟ್ ಆರ್ಡ್ರು ಇಲ್ಲ.
ಕೆಲವು ವರ್ಷಗಳ ಹಿಂದೆ ಅಂಗನವಾಡಿ ಕಾರ್ಯಕರ್ತರು ಒಂದು ದೊಡ್ಡ ರ್ಯಾಲಿ ಮಾಡಿದಾಗ ಹೈಕೋರ್ಟ್ ಒಂದು ಹೈಕೋರ್ಟ್ನ ಆಗಿನ ಸರ್ವಿಂಗ್ ಜಡ್ಜ್ ಒಬ್ಬರು ಚೀಫ್ ಜಸ್ಟಿಸ್ಗೆ ಒಂದು ಲೆಟರ್ ಬರೀತಾರೆ. ಸ್ವಾಮಿ, ಈ ಅಂಗನವಾಡಿ ಕಾರ್ಯಕರ್ತರು ಈ ಥರ ರ್ಯಾಲಿ ಮಾಡಿರೋದ್ರಿಂದ ಟ್ರಾಫಿಕ್ ಜಾಮ್ ಆಯಿತು, ಅದು ನನಗೆ ತೊಂದರೆ ಆಗಿದೆ ಅದರಿಂದ ಅಂತ ಹೇಳಿ ಅದನ್ನು ಅವರೊಂದು ಪಿ ಐ ಎಲ್ ಆಗಿ ಕನ್ವರ್ಟ್ ಮಾಡ್ತಾರೆ. ಆ ಪಿ ಐ ಎಲ್ ಹಿಯರಿಂಗ್ ನಡೀತಿರ್ಬೇಕಾದ್ರೆ ಒಂದು ಇಂಟ್ರೀಮ್ ಆರ್ಡರ್, ಅಂದರೆ ಅದು ಟೆಂಪ್ರರಿ ಮಾತ್ರ. ಇಂಟ್ರೀಮ್ ಆರ್ಡರಲ್ಲಿ ಹೈಕೋರ್ಟ್ ಹೇಳ್ತಾರೆ ಬರೀ ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆ ಮಾಡಬೇಕು, ಬೇರೆ ಎಲ್ಲೂ ಮಾಡೋಂಗಿಲ್ಲ ಅಂತ ಹೇಳಿ. ಆ ಹಿಯರಿಂಗ್, ಆ ಕೇಸ್ ಹಿಯರಿಂಗ್ ನಡೀತಾ ಇರುತ್ತೆ. ಆ ಕೇಸ್ ಹಿಯರಿಂಗ್ ನಡೀತಿರ್ಬೇಕಾದ್ರೆ ಇದು ಸುಮಾರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಅಲ್ಲಿ ತನಕ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡೋಕ್ಕೆ ರೂಲ್ ಇದ್ದಿದ್ದೇನು ಅಂತ ಹೇಳಿದ್ರೆ ಟೂ ತೌಸಂಡ್ ನೈನ್ದು ಲೈಸೆನ್ಸಿಂಗ್ ಆಫ್ ಅಸೆಂಬ್ಲೀಸ್ ಒಂದು ಆರ್ಡರ್ ಇತ್ತು. ಅದ್ರ ಪ್ರಕಾರ ನೀವೆಲ್ಲಾದರೂ ಪ್ರತಿಭಟನೆ ಮಾಡಬೇಕು, ಆದರೆ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ ಪರ್ಮಿಷನ್ ತಗೋಬೇಕು. ಕಡಿಮೆ ಸಂಖ್ಯೆ ಇದ್ದರೆ ಜಸ್ಟ್ ಇಂಟಿಮೇಷನ್ ಮಾಡಿದ್ರೆ ಸಾಕು, ಜಾಸ್ತಿ ಸಂಖ್ಯೆ ಇದ್ದರೆ ಪರ್ಮಿಷನ್ ತಗೋಬೇಕು. ಮತ್ತು ರ್ಯಾಲಿನೂ ಸಹ ಮಾಡ್ಬೋದು ನೀವು, ಪೊಲೀಸ್ ಪರ್ಮಿಷನ್ ತಗೋಬೇಕು. ಅದು ಅಲ್ಲಿ ತನಕ ಅಸ್ತಿತ್ವದಲ್ಲಿ ಇದ್ದಿದ್ದು. ಯಾವಾಗ ಈ ಹೈಕೋರ್ಟ್ ಹಿಯರಿಂಗ್ ಶುರು ಆಯಿತು, ಯಾವಾಗ ಹೈಕೋರ್ಟ್ ಈ ಒಂದು ಇಂಟ್ರೀಮ್ ಆರ್ಡರ್ ಪಾಸ್ ಮಾಡಿದ್ರು ಫ್ರೀಡಮ್ ಪಾರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡಬೇಕು ಅಂತ, ಆಗ BJP ಸರ್ಕಾರ ಇದ್ದಿದ್ದು. ಅವರೊಂದು ಆದೇಶ ತಗೊಂಡು ಬರ್ತಾರೆ, licensing of protests order two thousand twenty one ಅಂತ. ಅದು ಅದರ ಹೆಸರು licensing of protest order two thousand twenty one, but ಅದು ಟೂ ತೌಸಂಡ್ ಟ್ವೆಂಟಿ ಟೂಲಿ ಇಶ್ಯೂ ಆಗುತ್ತೆ. ಆ ಆರ್ಡ್ರಲ್ಲಿ ಏನು ಹೇಳ್ತಾರೆ, ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡಿದ್ರೆ ಫ್ರೀಡಮ್ ಪಾರ್ಕಲ್ಲಿ ಮಾತ್ರ ಮಾಡಬೇಕು, ಅಕಸ್ಮಾತ್ ಬೇರೆ ಎಲ್ಲಾದರೂ ಮಾಡಬೇಕಂದ್ರೆ ನೀವು ಪೊಲೀಸ್ ಕಮಿಷನರ್ ಪರ್ಮಿಷನ್ ತಗೋಬೇಕು ಅಂತ ಹೇಳ್ತಾರೆ. ಇನ್ನೊಂದೇನು ಹೇಳ್ತಾರೆ, ರ್ಯಾಲಿಗೂ ಅವಕಾಶ ಕೊಡ್ತಾರೆ. ಆ licensing order of two thousand twenty ಒನ್ನಲ್ಲಿ ರ್ಯಾಲಿಗೂ ಸಹ ಪರ್ಮಿಷನ್ ಕೊಡ್ತಾರೆ, ಬಟ್ ನೀವು ಮುಂಚೆ ಮುಂಚೆನೇ ಪೊಲೀಸವ್ರಿಗೆ ತಿಳಿಸ್ಬೇಕು ಅಂತ ಹೇಳ್ತಾರೆ. ಆದರೆ ಪೊಲೀಸವರು ಅವ್ರದ್ದೇ ಒಂದು ಆರ್ಡ್ರನ್ನ ರೆಫರ್ ಮಾಡ್ತಾ ಇಲ್ಲ. ಈಗ ನೀವು ಹೋಗಿ ರ್ಯಾಲಿ ಮಾಡಬೇಕು ಅಂತ ಹೇಳಿದ್ರೆ ಪೊಲೀಸವರು ಇಲ್ಲ ಹೈಕೋರ್ಟ್ ಆರ್ಡರ್ ಇದೆ ಅಂತಾರೆ. ಆಯಿತು, ಪೊಲೀಸ್ ಕಮಿಷನರ್ ಹೋಗಿ ಕೇಳಿದ್ರೆ ನಾವು ಫ್ರೀಡಮ್ ಪಾರ್ಕ್ ಬಿಟ್ಟು ಬೇರೆ ಎಲ್ಲೋ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿದ್ರೆ ಹೈಕೋರ್ಟ್ ಆರ್ಡರ್ ಇದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈಗ ಆಲ್ರೆಡಿ ತುಂಬ ರೆಸ್ಟ್ರಿಕ್ಷನ್ಸ್ ಇತ್ತು ಪ್ರೊಟೆಸ್ಟ್ ಮೇಲೆ. ಈಗ ಸರ್ಕಾರ ಈ ಹೊಸ ಜಿಯೋ ತಂದು ಈಗ ಅದನ್ನು ಇನ್ನಷ್ಟು ಆ ಜಿಯೋಯಿಂದ ಇನ್ನಷ್ಟು ಜಾಸ್ತಿ ಆಗ್ತಾಯಿತ್ತು. ಸೊ ಹಾಗಾಗಿ ಹೈಕೋರ್ಟ್ ಸ್ಟೇ ಕೊಟ್ಟಿರೋದು ಒಂದು ವಾಕ್ ಸ್ವಾತಂತ್ರ್ಯದ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಗಮನದಲ್ಲಿ ಇಟ್ಕೊಂಡು ಅವ್ರು ಸ್ಟೇ ಕೊಟ್ಟಿರೋದು ಸಂವಿಧಾನದ ಚೌಕಟ್ಟು ಒಳಗಡೆನೇ ಇದೆ. ಸರ್ಕಾರ ಬಂದ್ಬಿಟ್ಟು ಆರ್ ಎಸ್ ಎಸ್ನ ನಿಯಂತ್ರಣ ಮಾಡೋಕ್ಕೆ ಅಂತಂದಿರೋ ಆ ಜಿಯೋನ ವಿಡ್ರಾ ಮಾಡಬೇಕು. ಅದ್ರ ಬದಲಿಗೆ ಸಂಘ ಸಂಸ್ಥೆಗಳ ಜೊತೆ, ಪ್ರಗತಿಪರ ಸಂಘಟನೆಗಳ ಜೊತೆ ನೀವು ಚರ್ಚೆ ಮಾಡಿ, ಪ್ರೊಟೆಸ್ಟು ಮೆರವಣಿಗೆಗಳ ರೆಗ್ಯುಲೇಷನ್ ಯಾವ ಥರ ಇರಬೇಕು ಅಂತ ನೀವು ಚರ್ಚೆ ಮಾಡಿ, ಆರ್ ಎಸ್ ಎಸ್ ಥರ ಒಂದು ದ್ವೇಷಪೂರಿತ ಸಂಘಟನೆಗಳನ್ನ ಯಾವ ಥರ ರೆಗ್ಯುಲೇಟ್ ಮಾಡೋದು ಚರ್ಚೆ ಮಾಡಿ, ನೀವು ಸ್ವಲ್ಪ ಪಬ್ಲಿಕ್ ಕನ್ಸಲ್ಟೇಷನ್ ಮಾಡಿ. ನಿಮ್ಮದೊಂದು ಪ್ರಜಾಪ್ರಭುತ್ವದ ಪರ ಸರ್ಕಾರ ಆಗಿರೋದ್ರಿಂದ, ಸಂವಿಧಾನದ ಪರ ಸರ್ಕಾರ ಆಗಿರೋದ್ರಿಂದ ಇದ್ರ ಬಗ್ಗೆ ನೀವು ಚರ್ಚೆ ಮಾಡಿ ಆಮೇಲೆ ತೀರ್ಮಾನ ತಗೊಳ್ಳಿ. ಒಟ್ಟಾರೆ ನಾವು ಹೇಳೋದೇನಂತ ಹೇಳಿದ್ರೆ, ಪ್ರಜಾಪ್ರಭುತ್ವ ಉಳಿಬೇಕು ಅಂತ ಹೇಳಿದ್ರೆ ನಮಗೆ ಪ್ರತಿಭಟನೆಗಳು ಎಲ್ಲ ಕಡೆ ಪ್ರತಿಭಟನೆ ಮಾಡೋ ಒಂದು ಅವಕಾಶ ಇರಬೇಕು. ಪ್ರತಿಭಟನೆಗಳು ಒಂದು ಸಂವಾದ, ಆ ಪ್ರತಿಭಟನೆ ಬೇರೆಯವರು ನೋಡಂಗಾಗಬೇಕು, ಎಲ್ಲರಿಗೂ ಕಾಣಿಸಂಗೆ ಆಗಬೇಕು. ನಗರದ ಯಾವುದೋ ಒಂದು ಮೂಲೆಯಲ್ಲಿ ಪ್ರತಿಭಟನೆ ಮಾಡಿದ್ರೆ ಅದರಿಂದ ಯಾರಿಗೂ ಅನುಕೂಲ ಆಗೋದಿಲ್ಲ, ಅಲ್ಟಿಮೇಟ್ಲಿ ಅದರಿಂದ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುತ್ತೆ. ಈ ಎಲ್ಲ ಸ ಅಂಶಗಳು ಸರ್ಕಾರ ಗಮನದಲ್ಲಿ ಇಟ್ಕೋಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.